ಸೊ ನಾನು ಮೊದಲೇ ನಿಮಗೆ ಹೇಳಿದೀನಿ ರೆಮ್ಸ್ ಅಂತಕ್ಕಂಥದ್ದು ಅಫಿಷಿಯಲ್ ಆಗಿ ಅದನ್ನ ಅನೌನ್ಸ್ ಮಾಡ್ತದೆ ಟೆಂಡರ್ ದರವನ್ನ ಒಂದು ಎ ಪಿ ಸಿ ಅಲ್ಲಿ ನಡೆದಿರ್ತಕ್ಕಂಥ ಸಂಪೂರ್ಣ ದರವನ್ನ ಸೊ ಇಲ್ಲಿ ನೀವು ಹಾಕಿರ್ತಕ್ಕಂಥ ಕಾಮೆಂಟು ತಪ್ಪು ಅಂತ ಅಲ್ಲ ಸರಿನೇ ಅದನ್ನು ಹೇಗೆ ಅದು ಈಗ ಬಹುಶಃ ನೀವು ಒಬ್ಸರ್ವ್ ಮಾಡಿರ್ತೀರಾ ಸೊ ಮೊದಲಿನಿಂದ ಒಂದಿಷ್ಟು ಒಂದು ಮೆಲ್ಕ್ ಹಾಕೋಣ ಸೊ ಈಗ ಎ ಪಿ ಸಿ ಅಲ್ಲಿ ಏನು ಟೆಂಡರ್ ಪ್ರಕ್ರಿಯೆ ಮೊದಲೆಲ್ಲ ಯಾವ ರೀತಿ ಓಪನ್ ಆಕ್ಷನ್ ಆಗ್ತಾ ಇತ್ತು ಅಥವಾ ಅವ್ನು ಕ್ವಾಲಿಟಿ ಬೇಸ್ ಅಲ್ಲಿ ಆ ಯಾರು ರೈತ ಹೋಗಿರ್ತಾನೆ ಆ ಒಂದು ಕ್ವಾಲಿಟಿಗೆ ಆ ರೇಟ್ ಸಿಕ್ತಿತ್ತು ಓಪನ್ ಅಲ್ಲಿ ಆಕ್ಷನ್ ಆಗ್ತಾ ಇತ್ತು ಸಾಲಾಗಿ ನಿಲ್ಸಿ ಅವನು ನಿಮ್ಮ ಒಂದು ಕ್ವಾಲಿಟಿ ಬೇಸ್ಗೆ ನಿಮ್ಮ ಉತ್ಪನ್ನಕ್ಕೆ ಗುಣಮಟ್ಟದ ಆಧಾರದ ಮೇಲೆ ದರ ಸಿಗ್ತಾ ಇತ್ತು ನಂತರ ಬರ್ತಾ ಬರ್ತಾ ಏನಾಯ್ತು ಇಲ್ಲ ಇದು ಒಬ್ರಿಗೆ ಒಂದು ರೇಟ್ ಆಗುತ್ತೆ ಇನ್ನೊಂದು ರೇಟ್ ಆಗುತ್ತೆ ಅಂತೇಳಿ ಒಂದಿಷ್ಟು ಇದಾಗಿ ಒಂದೇ ರೇಟ್ನ ಯೂನಿವರ್ಸಲ್ ರೇಟ್ ಆಗಿ ಇಡೀ ಎ ಪಿ ಎಂ ಸಿ ಅಲ್ಲಿ ಈಗಲೂ ಕೂಡ ಅದೇ ನಡೀತಾ ಇರೋದು ಬಟ್ ಆದ್ರೆ ಇಲ್ಲಿ ಗುಣಮಟ್ಟ ಇರ್ತಕ್ಕಂಥ ಕೊಬ್ಬರಿಗೂ ಗುಣಮಟ್ಟ ಇಲ್ದಲ್ಲೇ ಇರತಕ್ಕಂತಹ ಕೊಬ್ಬರಿಗೂ ಸೇಮ್ ಒಂದೇ ರೇಟು ಸಿಗ್ತಾ ಇದೆ ಈಗ ನೀವು ಎ ಕಾರ್ಯದರ್ಶಿಗಳು ಕಳೆದ ಒಂದು ಈಗೇನು ಬದಲಾವಣೆ ಆಗೋದ್ಕಿಂತ ಮುಂಚೆ ಕೊನೆ ಹಂತದಲ್ಲಿ ಮೈಕ್ ಹಾಕಿ ನೀವು ಮಾತಾಡಿರೋದನ್ನ ನೋಡಿರ್ತೀರಾ ಸೊ ಇದು ಟೆಂಡರ್ ಆಗಿದೆ ಈ ಟೆಂಡರ್ ಗೆ ನೀವೆಲ್ಲರೂ ಕೂಡ ಟೆಂಡರ್ ಹಾಕ್ಬೇಕು ಅಂತ ಹೇಳಿ ಸಾಕಷ್ಟು ಅವ್ರು ಮಾತನಾಡಿದರೆ ಮತ್ತೆ ಆ ಒಂದು ವಿಚಾರಕ್ಕೆ ಯಾರೋ ಒಬ್ರು ಗರಿಷ್ಠ ಟೆಂಡರ್ ಹಾಕಿದಾಗ ಎಮ್ ಎಲ್ ಎರು ಕೂಡ ಬಂದು ಅವರಿಗೆ ನೀವು ಯಾ ನೀವ್ ಏನಕ್ಕೆ ಹಾಕಿದ್ರಿ ಇಷ್ಟೊಂದು ಟೆಂಡರ್ನ ಬಿಡ್ ಅಂತ ಹೇಳಿ ಅವ್ರಿಗೆ ದಂಡ ಪ್ರಕ್ರಿಯೆ ಅದು ಎಷ್ಟು ದಂಡ ವಸೂಲಿ ಆಯಿತು ಇಲ್ವಾ ನನಗಂತೂ ಸತ್ಯವಾಗ್ಲೂ ಗೊತ್ತಿಲ್ಲ ನಾನು ಹೋಗಿದ್ದೆ ಯಾವತ್ತಿನ ಸಂದರ್ಭದಲ್ಲಿ ದಂಡ ಎಷ್ಟು ವಸೂಲಿ ಆಯ್ತು ಅಂತ ನನಗಂತೂ ಗೊತ್ತಿಲ್ಲ ಸೊ ಇಲ್ಲಿ ವಾಸ್ತವವಾಗಿ ಅಲ್ಲಿ ಏನ್ ಗುಣಮಟ್ಟದ ಆಧಾರದ ಮೇಲೆ ರೈತನಿಗೆ ದರ ಸಿಗಬೇಕಾಗಿರ್ತಕ್ಕಂಥದ್ದು ಏನು ಎ ಪಿ ಎಂ ಸಿ ಕಾರ್ಯದರ್ಶಿಗಳು ಈಗ ನಾನೇನು ಕನಿಷ್ಠ ಮಾದರಿ ಗರಿಷ್ಠ ಅಂತ ಹೇಳಿ ಮೂರು ಅಂಶಗಳನ್ನು ಹೇಳಿದೆ ಇದರಲ್ಲೂ ಯಾವುದೇ ರೀತಿಯಾದಂತಹ ಗರಿಷ್ಠನ ಅಥವಾ ಏನು ಈಗ ಮ್ಯಾಕ್ಸಿಮಮ್ ಗರಿಷ್ಠ ಏನು ರೇಟ್ ಕೋರ್ಟ್ ಆಗಿರುತ್ತೆ ಎ ಪಿ ಎಂ ಸಿಲಿ ಮ್ಯಾಕ್ಸಿಮಮ್ ಬಿಟ್ ರೇಟ್ ಕೋರ್ಟ್ ಆಗಿರುತ್ತೆ ಅದನ್ನ ಎಲ್ಲಾ ರೈತರಿಗೂ ಸಿಗ್ತಾ ಇದೆಯಾ ಖಂಡಿತ ಸಿಗ್ತಾ ಇಲ್ಲ ಯಾವುದೋ ಒಂದು ಅಥವಾ ಎರಡು ಅಂಗಡಿಗಳಲ್ಲಿ ಏನು ಪಟ್ಟಿ ಮಾಡ್ತಾರೆ ಅಥವಾ ಆ ಅಂಗಡಿಗಳಲ್ಲಿ ಯಾವ ರೈತನಿಗೆ ಆಕ್ಷನ್ ಆಗಿರುತ್ತೆ ಇಡೀ ಎ ಪಿ ಎಮ್ ಸಿಲಿ ಇರ್ತಕ್ಕಂಥ ಎಲ್ಲ ಅಂಗಡಿಗಳಲ್ಲೂ ಎಲ್ಲ ಟೆಂಡರ್ ಇದರಲ್ಲೂ ಕೂಡ ರೈತನಿಗೆ ಅದೇ ಒಂದು ದರವನ್ನ ಫಿಕ್ಸ್ ಮಾಡಿದ್ದಾರೆ ಸೊ ಇಲ್ಲಿ ಎ ಪಿ ಎಂ ಸಿ ಒಂದು ಟೆಂಡರ್ ಗೊಂದಲ ಆಗೋದಿಕ್ ಇದೇ ಕಾರಣ ಮೇನು ಯಾವುದೋ ಒಂದ್ ಅಂಗಡಿಲಿ ನಿರ್ಧಾರ ಆಗಿರೋ ರೇಟ್ನ ಎಲ್ಲ ರೈತರಿಗೂ ಅದನ್ನೇ ಆಗ್ತೀರ ಸೊ ಅವಾಗ ರೈತನಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ಇದೇನಪ್ಪ ಇದು ಅಲ್ಲಿ ನೋಡಿದ್ರೆ ಗನಿಷ್ಠ ಗರಿಷ್ಠ ಮಾದ್ರೆ ಈ ರೇಟ್ ಇದೆ ಈ ಅಂಗಡಿಲಿ ನೋಡಿದ್ರೆ ಇದು ಆಗ್ತಿದ್ದಾರೆ ಅಂತಕ್ಕಂಥ ಗೊಂದಲ ಈಗಲೂ ಇದೆ ಸೊ ನೆಕ್ಸ್ಟ್ ನಾನು ಅದನ್ನ ಎ ಪಿ ಎಮ್ ಸಿ ಟೆಂಡರ್ ಹೊಸ ಬದಲಾವಣೆಯಲ್ಲಿ ಏನ್ ಆಗಬೇಕಾಗಿತ್ತು ಆಕ್ಚುಲಿ ಅದು ಏನ್ ಆಗಿಲ್ಲ ಅಂತಕ್ಕಂಥದ್ದನ್ನ ಕ್ಲಾರಿಫೈ ಮಾಡ್ತೀನಿ ಸೊ ಇದನ್ನ ನಾನು ಹೇಳಕ್ ಬಂದಿದ್ದು ನಿಮ್ಮ ಗುಣಮಟ್ಟದ ಆಧಾರದ ಮೇಲೆ ನೀವು ಬಿಡ್ತಕ್ಕಂಥ ಅಂಗಡಿಯಲ್ಲಿ ಅಷ್ಟೇ ದರ ಸಿಗ್ತಾ ಇದೆಯಾ ನಂಬರ್ ಒನ್ ನಂಬರ್ ಟು ಎ ಪಿ ಎಂ ಸಿ ಕಾರ್ಯದರ್ಶಿಗಳು ಹೇಳದಂತೆ ಆ ಲಾಸ್ಟ್ ಅಂದ್ರೆ ಈಗಲ್ಲ ಲಾಸ್ಟ್ ಇದರಲ್ಲಿ ಗರಿಷ್ಠವಾಗಿ ಆಗಿದೆ ಎಲ್ಲರೂ ಅಷ್ಟನ್ನೇ ಪಟ್ಟಿ ಮಾಡಬೇಕು ಅಂತ ಅಂದ್ಬೋದು ಎಷ್ಟು ದಿವಸ ನಡೀತದು ನಂಬರ್ ಟು ನಂಬರ್ ತ್ರೀ ಸೊ ಈಗ ಪ್ರೆಸೆಂಟ್ ಸಿಚುಯೇಷನ್ಸ್ ಅಲ್ಲಿ ಈಗಲೂ ಕೂಡ ಮೊದಲಿನಂತೆ ಈಗಲೂ ಕೂಡ ಒಂದು ಅಂಗಡಿಲಿ ಏನು ಪಟ್ಟಿ ಮಾಡ್ತಾರೆ ಅದನ್ನೇ ಇಡೀ ಎ ಪಿ ಎಂ ಕೂಡ ಪಟ್ಟಿ ಮಾಡ್ತಾ ಇರೋದು ಇದು ವಾಸ್ತವ ಸತ್ಯ ನೆಕ್ಸ್ಟ್ ಎ ಪಿ ಎಂ ಸಿ ಹೊಸ ಬದಲಾವಣೆಯ ಒಂದು ವಿಚಾರವನ್ನು ನಾನು ಮಾತನಾಡ್ತೀನಿ ನಮಸ್ಕಾರ